ಯು.ಶ್ರೀ ನಿವಾಸ ಮಲ್ಯ ನಗರ ಬಡಾವಣೆ ಕ್ಷೇಮಾಭಿವೃದ್ಧಿ ಸಂಘ ರಿಜಿಸ್ಟರ್ಡ್ ಇದರ ವಾರ್ಷಿಕೋತ್ಸವ ಮತ್ತು ಸನ್ಮಾನ ಸಮಾರಂಭ ಇತ್ತೀಚೆಗೆ ಶ್ರೀನಿವಾಸ ಮಲ್ಯನಗರ ಬಡಾವಣೆಯಲ್ಲಿ ನಡೆಯಿತು. ಸಲಹಾ ಸಮಿತಿಯ ಸದಸ್ಯರಾದ ಹರಿಕೃಷ್ಣ ನಾಯಕ್ ಪ್ರಾರಂಭದಲ್ಲಿ ಸ್ವಾಗತಿಸಿದರು.
ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಆತ್ಮೀಯರಾದಂಥ ಮೂಡಾ ವುಮೆನ್ಸ್ ಅಸೋಸಿಯೇಷನ್ನ ಹಾಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವಂಥ ಶ್ರೀಯುತ ರಘುರಾಜ್ KM ಇವರು ವಹಿಸ್ಕೊಂಡಿದ್ದಾರೆ. ಇವರು ಮೊದಲಿಗೆ ನಮ್ಮ ಸಂಘದ ಉಪಾಧ್ಯಕ್ಷರಾಗಿದ್ದರು. ಶ್ರೀಯುತ ವಾಮನ್ ಮೈಂದನ್ ಅವರು ಇಲ್ಲಿಂದ ಸ್ಥಳಾಂತರಗೊಂಡ ನಂತರ ಉಪಾಧ್ಯಕ್ಷರಾಗಿದ್ದಂಥ ರಘುರಾಜ್ ಅವರಿಗೆ ನಾವೆಲ್ಲರೂ ಒತ್ತಾಯ ಮಾಡಿ ಅವರನ್ನು ಅಧ್ಯಕ್ಷರನ್ನಾಗಿ ಮುಂದುವರಿಸೋದಕ್ಕೆ ವಿನಂತಿಸಿಕೊಂಡು, ಸದಾ ಹಸನ್ಮುಖಿಯಾದಂಥ ವ್ಯಕ್ತಿ, ಯಾವತ್ತೂ ಯಾವುದೇ ಸಂದರ್ಭದಲ್ಲೂ ಯಾವ ಕಾರಣಕ್ಕೂ ಉದ್ವೇಗ ಮಾಡಿಕೊಳ್ಳೋದಂಥವರು, ತೀರಾ ನಗುಮುಖದಿಂದ ನಮ್ಮೊಡನೆ ಎಲ್ಲ ಕೆಲಸ ಕಾರ್ಯಗಳನ್ನು ಅತ್ಯಂತ ಯಶಸ್ವಿಯಾಗಿ ಮಾಡ್ತಾ ಇರುವವರು. ಅವರಿಗೆ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತೀನಿ. ಅವರಿಗೆ ನಮ್ಮ ಸಂಘದ ಸಂಘಟನಾ ಕಾರ್ಯದರ್ಶಿಗಳಾದಂಥ ಸುಭಾಷ್ ಚಂದ್ರ ನಾಯಕ್ ಇವರು ಹೂ ನೀಡಿ ಸ್ವಾಗತಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಮುಖ್ಯ ಅತಿಥಿಗಳಾಗಿದ್ದ ಶಕ್ತಿ ರೆಸಿಡೆನ್ಷಿಯಲ್ ಸ್ಕೂಲ್ ಶಕ್ತಿನಗರದ ಪ್ರಾಂಶುಪಾಲರಾದ ರವಿಶಂಕರ್ ಹೆಗಡೆ, ಮಾಜಿ ಅಧ್ಯಕ್ಷರಾದ ವಾಮನ್ ಮೈಂದನ್ ಮುಂತಾದವರು ಸಾಂದರ್ಭಿಕವಾಗಿ ಮಾತನಾಡಿದರು.
ನಿತ್ಯ ಜೀವನದಲ್ಲಿ ಯೋಚನೆ ಮಾಡಬೇಕಾದಂತಹ ವಿಷಯ ಅತ್ಯಂತ ಮುಖ್ಯವಾದ ವಿಷಯ. ಅದರಲ್ಲೂ ಮುಖ್ಯವಾಗಿ ಈ ವರ್ಷ ನಾವು ಯೋಚನೆ ಮಾಡಬೇಕಾದಂತಹ ವಿಷಯ ಬಹಳ ಗಂಭೀರವಾದ ಒಂದೆರಡು ವಿಷಯಗಳನ್ನು ನಾವು ಯೋಚನೆ ಮಾಡಲೇಬೇಕಾಗಿದೆ. ಮೊದಲನೇದು ನೀರು. ನಾನು ಯಾವಾಗಲೂ ಎಲ್ಲ ಕಡೆಗೆ ಹೋದಾಗ ಅದನ್ನೇ ಹೇಳೋದು. ಸಹಜವಾಗಿ ಇದು ನನಗೆ ಇತ್ತೀಚೆಗೆ ಆದಂತಹ ಅನುಭವ. ಯಾಕೆ ಅಂತಂದರೆ ನಾನು ಹಳ್ಳಿಯಲ್ಲಿ ಬೆಳೆದವನು. ನಾನು ಬೆಳೆಯುವಾಗ ನಾನು ಈ ನೀರನ್ನು ಇಷ್ಟೇ ಖರ್ಚು ಮಾಡಬೇಕು, ಅಷ್ಟೇ ಖರ್ಚು ಮಾಡಬೇಕು ಅನ್ನುವಂತಹ ಯಾವ ರಿಸ್ಟ್ರಿಕ್ಷನ್ ನಮಗಿರಲಿಲ್ಲ. ಹರಿಯುವ ಹೊಳೆ ನೀರನ್ನು ಎಷ್ಟು ಖರ್ಚು ಮಾಡಿದರೂ ಯಾರೂ ಕೇಳೋರಿರಲಿಲ್ಲ. ಈಗ ಪ್ರತಿನಿತ್ಯ ಕಾರ್ಪೊರೇಷನ್ ಅವರು ಎಷ್ಟು ನೀರು ಬಿಡ್ತಾರೆ ಅನ್ನೋದನ್ನು ಲೆಕ್ಕ ಮಾಡಿ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಲೀಟರ್ ನೀರನ್ನು ಖರ್ಚು ಮಾಡಬೇಕು ಅಂತ ಡಿವೈಡ್ ಮಾಡಿ ಖರ್ಚು ಮಾಡುವ ಪರಿಸ್ಥಿತಿ. ಹಾಗೆ ಡಿವೈಡ್ ಮಾಡಿ ಖರ್ಚು ಮಾಡದೇ ಇದ್ದರೆ ನಾಳೆ ನೀರಿಲ್ಲ. ಹಾಗಾಗಿ ನಮ್ಮೆಲ್ಲರ ಮೇಲೆ ಇರುವಂತಹ ಅತ್ಯಂತ ಮುಖ್ಯವಾದಂತಹ ಜವಾಬ್ದಾರಿ ನೀರಿನ ಸಂರಕ್ಷಣೆ. ಆ ನೀರನ್ನು ಸರಿಯಾಗಿ ನಾವು ಖರ್ಚು ಮಾಡಬೇಕು. ಅದರ ಜೊತೆಗೆ ನಮ್ಮ ಮನೆಯ ಮುಂದಿನ ತಲೆಮಾರಿನವರಿಗೆ ಅದರ ಬಗ್ಗೆ ಅರಿವನ್ನು ಮೂಡಿಸುವಂತಹ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಇದು ಬಹಳ ಮುಖ್ಯವಾದದ್ದು.
ಕ್ಷೇಮಾಭಿವೃದ್ಧಿ ಸಂಘದ ಮುಖಾಂತರ ನಿಮ್ಮೆಲ್ಲರ ಮುಖಾಂತರ ಸಮಾಜ ಸೇವೆಯನ್ನು ಮಾಡಿದ್ದನ್ನು ನೀವು ಗುರುತಿಸಿ ನನಗೆ ಇವತ್ತು ಗೌರವ ಕೊಟ್ಟು ಸನ್ಮಾನ ಮಾಡಿದಿರಿ. ತಮಗೆಲ್ಲರಿಗೂ ನಾನು ಅಭಾರಿಯಾಗಿದ್ದೇನೆ. ಬೋರ್ವೆಲ್ಲದು ಕೂಡ ಹಾಗೆ, ಬೋರ್ವೆಲ್ ವೆಲ್ ಮಾಡಿದರೆ ತುಂಬ ಜನಕ್ಕೆ ಬೇರೆ ಬೇಸರ ಆಗಿತ್ತು, ವೆಲ್ ಮಾಡಲಿಕ್ಕೆ ಬೇಕು, ವೆಲ್ಲೇ ಮಾಡಬೇಕಂತ. ಅದು ವೆಲ್ ಮಾಡಿದರೆ ಮೇಂಟೆನೆನ್ಸ್ ಚಾರ್ಜ್ ನಾವು ಕೊಡಬೇಕು. ಅಲ್ಲಿ ಟ್ರೀ ಪಾರ್ಕ್ನ ಮಧ್ಯದಲ್ಲಿ ಬಾವಿ ತೆಗೆದರೆ ಯಾರಾದರೂ ಬಿದ್ದರೆ ನಾವು ಹೋಗ್ತೇವಾ? ಯಾರೂ ಹೋಗೋದಿಲ್ಲ. ಅಲ್ಲೇ ಡೆಡ್ ಬಾಡಿ ಅಲ್ಲೇ ಇರ್ಬೋದು. ಎಲ್ಲ ಥಿಂಕ್ ಮಾಡಿದೆ, ಬೇಡ ಅಂತ ಕಾಣಿತು. ಅಂದರೆ ನಾವು ಎಲ್ಲ ಮೇಂಟೆನೆನ್ಸ್ ನಾವು ಕೊಡಬೇಕು, ಪ್ರತಿ ನಮ್ಮಿಂದ ಹಣ ಹೋಗ್ತಾ ಇರ್ತದೆ. ಅದು ಬಾವಿದ್ದು ಅವ್ರು ಏನು ಕೊಡೋದಿಲ್ಲ, ಮೋಟ್ರ್ ಗೀಟ್ರ್ ಎಲ್ಲ ನಾವೇ ಹಾಕಬೇಕು. ಇದು ಬೋರ್ ಹಾಕಿದರೆ ಎಲ್ಲ ಅವರೇ ಮೇಂಟೆನೆನ್ಸ್ ಮಾಡ್ತಾರೆ, ನಮಗೆ 1 ರೂಪಾಯಿ ಖರ್ಚಿಲ್ಲ. ವರ್ಷ ವರ್ಷ ಮೇಂಟೆನೆನ್ಸ್ ಅವರೇ ಮಾಡ್ತಾರೆ, ಏನಾದರೂ ಅವರೇ ಕಾರ್ಪೊರೇಷನ್ ಹೇಳಿದ್ರೆ ಸಾಕು. ಹಾಗೆ ನಾವು ಅದು ಬೋರ್ ಒಪ್ಪಿ, ಕೆಲವರಿಗೆ ಬೇಸರ ಆಗಿದೆ ಬೋರ್ ಬೇಡ ಅಂತ, ಆದರೆ ದೇವರ ದಯೆಯಿಂದ 3.5 ಇಂಚು ನೀರು ಸಿಕ್ಕಿದೆ. ಬೇಕಾದಷ್ಟು 100 ಮನೆಯವರಿಗೆ ಬೇಕಾದಷ್ಟು ನೀರಾಗುತ್ತೆ. ಯಾವ ಸಂದರ್ಭದಲ್ಲಿ ಈ ಏರಿಯಾಕ್ಕೆ ನೀರಿನ ಕೊರತೆ ಇಲ್ಲವೇ ಇಲ್ಲ. ಹಾಗೆ ಒಂದಲ್ಲ ಒಂದು ದೇವರ ದಯದಿಂದ ಎಲ್ಲ ಕೆಲಸವೂ ಒಳ್ಳೆ ರೀತಿಯಾಗಿದೆ.
ಈ ವೇಳೆ ಯುಎಸ್ ಮಲ್ಯ ಕ್ಷೇಮಾಭಿವೃದ್ಧಿ ಸಂಘ ರಿಜಿಸ್ಟರ್ಡ್ ಬಿಕರ್ನಕಟ್ಟೆ ಇದರ ಮಾಜಿ ಅಧ್ಯಕ್ಷರಾದ ವಾಮನ್ ಮೈಂದನ್ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದ ಜಯಪ್ಪ ಎಲ್ ಅವರುಗಳನ್ನು ಗೌರವಿಸಲಾಯಿತು. ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ರಘುರಾಜ್ ಕೆಎಂ, ಕಾರ್ಯದರ್ಶಿ ಡಾಕ್ಟರ್ ಸುಧಾಕರ್ ಜಂಬಗಿ, ಜೊತೆ ಕಾರ್ಯದರ್ಶಿ ಹರ್ಷವರ್ಧನ್ ಎಲ್, ಕೋಶಾಧಿಕಾರಿ ರಘುನಾಥ ಆಚಾರ್ಯ, ಸಂಘಟನಾ ಕಾರ್ಯದರ್ಶಿ ಸುಭಾಷ್ ಚಂದ್ರ ನಾಯ್ಕ್, ರಾಮ್ಕುಮಾರ್ ಮುಂತಾದವರು ಈ ವೇಳೆ ಹಾಜರಿದ್ದರು. ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.